ನಮಸ್ಕಾರ ಫ್ರೆಂಡ್ಸ್, ಟೆಕ್ ನ್ಯೂಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮ್ಮಲ್ಲಿ ಯಾರಾದರೂ ಎಲೆಕ್ಟ್ರಿಕ್ ಸ್ಕೂಟಿ, ಎಲೆಕ್ಟ್ರಿಕ್ ಗೂಡ್ಸ್ ಅಥವಾ ಎಲೆಕ್ಟ್ರಿಕ್ ಆಟೋ ರಿಕ್ಷಾಗಳನ್ನು ತಗೋಬೇಕು ಅಂತಿದ್ರೆ ಈಗ ನಿಮಗೆ ಸುವರ್ಣಾವಕಾಶವಿದೆ. ಕೇಂದ್ರ ಸರ್ಕಾರ ಈ ಎಲೆಕ್ಟ್ರಿಕ್ ಗಾಡಿಗಳ ಮೇಲೆ 50,000ದ ತನಕ ಸಬ್ಸಿಡಿಯನ್ನು ಕೊಡುತ್ತೆ. ಯಾರಾದರೂ ಈ EV scooter, auto, goods ತಗೋಬೇಕು ಅಂತಿದ್ದವರು ಇದರ ಒಂದು ಸದುಪಯೋಗನ ಪಡ್ಕೋಬೋದು. ದೇಶದಲ್ಲಿ ಜನ ಹೆಚ್ಚೆಚ್ಚು ಎಲೆಕ್ಟ್ರಿಕ್ ಗಾಡಿಗಳ ಕಡೆಗೆ ಒಲವನ್ನು ತೋರಿಸಬೇಕು, ಹೆಚ್ಚೆಚ್ಚು ಜನ EV ಗಾಡಿಗಳನ್ನು ತಗೋಬೇಕು ಅನ್ನೋ ಕಾರಣಕ್ಕೆ ಪ್ರೋತ್ಸಾಹ ನೀಡೋದಕ್ಕಾಗಿ ಈ ಸಬ್ಸಿಡಿ ಯೋಜನೆಯನ್ನು ಕೇಂದ್ರ ಸರ್ಕಾರ ಜಾರಿಗೆ ತಂದಿತ್ತು. ಈ ಒಂದು ಸಬ್ಸಿಡಿ ಸ್ಕೀಮ್ನ ಹೆಸರು EMPS, ಅಂದರೆ electric mobility ಪ್ರಮೋಷನ್ ಸ್ಕೀಮ್. ಈ ಸಬ್ಸಿಡಿ ಸ್ಕೀಮ್ ಈ ತಿಂಗಳ ಅಂದರೆ ಸೆಪ್ಟೆಂಬರ್ ಕೊನೆಗೆ ಮುಗಿಯಲಿತ್ತು. ಆದರೆ ಕೇಂದ್ರದ ಭಾರೀ ಉದ್ಯಮಗಳ ಸಚಿವರಾದ ನಮ್ಮ ಕರ್ನಾಟಕದ ಕುಮಾರಸ್ವಾಮಿ ಅವರು ಇನ್ನು 2-3 ತಿಂಗಳ ಕಾಲ ಈ ಸಬ್ಸಿಡಿ ಸ್ಕೀಮ್ ಮುಂದುವರಿಸುವ ನಿರ್ಧಾರವನ್ನು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ಯಾರಾದರೂ ಎಲೆಕ್ಟ್ರಿಕ್ ಸ್ಕೂಟಿ, ಆಟೋ, ಗೂಡ್ಸ್ ತೆಗೆದುಕೊಳ್ಳುವ ಬಗ್ಗೆ ಯೋಚಿಸ್ತಾ ಇದ್ದರೆ ಈ ಸಬ್ಸಿಡಿ ಸ್ಕೀಮ್ನ ಲಾಭವನ್ನು ಪಡ್ಕೊಳ್ಳಿ. ಹಾಗಾದರೆ ಯಾವ ಗಾಡಿಗಳಿಗೆ ಎಷ್ಟೆಷ್ಟು ಸಬ್ಸಿಡಿ ಸಿಗುತ್ತೆ, ಯಾರಿಗೆಲ್ಲ ಸಿಗುತ್ತೆ, ಬನ್ನಿ ನೋಡೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಈ ಸಬ್ಸಿಡಿ ಸ್ಕೀಮ್ ಯಾರು ಬೇಕಾದರೂ ತಗೋಬೋದು, ಅವರಿಗೆ ಇವರಿಗೆ ಮಾತ್ರ ಅಂತ ಏನೂ ಇಲ್ಲ. ಯಾರೆಲ್ಲ ಎಲೆಕ್ಟ್ರಿಕ್ ಸ್ಕೂಟಿ, ಆಟೋ, ಗೂಡ್ಸ್ ಗಾಡಿಗಳನ್ನು ತಗೋತಾರೋ ಅವರೆಲ್ಲರಿಗೂ ಈ ಸಬ್ಸಿಡಿ ಸ್ಕೀಮ್ ಅಪ್ಲೈ ಆಗುತ್ತೆ. ಈ ಎಲೆಕ್ಟ್ರಿಕ್ ಗಾಡಿಗಳನ್ನು ತೆಗೆದುಕೊಳ್ಳೋದಕ್ಕೆ ಇಷ್ಟೆಲ್ಲ ಸಬ್ಸಿಡಿ ಸೌಲಭ್ಯಗಳು ಇದ್ದರೂ ಯಾಕೆ ಇನ್ನೂ ಕೂಡ ಎಲ್ಲರೂ EV ಸ್ಕೂಟರ್ಗಳನ್ನ ಅಡಾಪ್ಟ್ ಮಾಡಿಕೊಳ್ತಾ ಇಲ್ಲ ಅಂದರೆ ಅದಕ್ಕೆ ಹಲವು ಕಾರಣಗಳಿದೆ. ಈಗ ಈ ಸಬ್ಸಿಡಿ ಬಗ್ಗೆ ವಿಡಿಯೋ ಮಾಡ್ತಿರೋ ನನ್ನನ್ನೇ ನೋಡಿ. ನಾನು ಹೋದ ವರ್ಷ ಪೆಟ್ರೋಲ್ ಸ್ಕೂಟಿನ ತಗೊಂಡೆ. ಆಗ ತುಂಬ ಜನ ಹೇಳಿದರು, ನಿಂಗೆ ಎಲೆಕ್ಟ್ರಿಕ್ ಸ್ಕೂಟಿನ ತಗೋಬೋದಿತ್ತಲ್ಲ ಅಂತ. ಆದರೆ ಎಲೆಕ್ಟ್ರಿಕ್ ಸ್ಕೂಟಿಯ ರೇಂಜ್ ಕಡಿಮೆ, 120 ಕಿಲೋಮೀಟರ್ ಓಡುತ್ತೆ ಒಮ್ಮೆ ಫುಲ್ ಚಾರ್ಜ್ ಮಾಡಿದರೆ. ಆದರೆ ಅದನ್ನು ಮತ್ತೆ ಚಾರ್ಜ್ ಮಾಡಬೇಕು ಅಂದರೂ ಮತ್ತೆ 3-4 ಗಂಟೆ ಕಾಯಬೇಕು. ಸಣ್ಣ ಸಣ್ಣ ಡಿಸ್ಟೆನ್ಸ್ಗಳಲ್ಲಿ ಓಡಾಡೋರಿಗೆ ಓಕೆ ಅನ್ಬೋದು. ನಾನು ಆಗಾಗ ಮಡಿಕೇರಿ, ಮಂಗಳೂರು ಅಂತ ಹೋಗೋದ್ರಿಂದ ಎಲೆಕ್ಟ್ರಿಕ್ ಸ್ಕೂಟಿ ಲಾಂಗ್ ಡಿಸ್ಟೆನ್ಸ್ಗೆ ಆಗೋದಿಲ್ಲ ಅಂತ ತಗೊಂಡಿಲ್ಲ. ಜೊತೆಗೆ ನಮ್ಮನೆ ರೋಡು ಫುಲ್ ಹೈವೇ ಆಗಿರೋದ್ರಿಂದ ನಮ್ಮ ರೋಡಿಗೆ ಎಲೆಕ್ಟ್ರಿಕ್ ಸ್ಕೂಟಿ ಎಲ್ಲ ಆಗ್ಬರಲ್ಲ. ಇನ್ನು ಎಲೆಕ್ಟ್ರಿಕ್ ಸ್ಕೂಟಿ ಪೆಟ್ರೋಲ್ ಸ್ಕೂಟಿಗಿಂತಲೂ ಕಾಸ್ಟ್ಲಿ. ಇನ್ನು ಆಗಲೇ ಹೇಳಿದ ಹಾಗೆ ಇದರ ರೇಂಜ್ ಕಡಿಮೆ. ಒಮ್ಮೆ ಫುಲ್ ಚಾರ್ಜ್ ಮಾಡಿದರೆ 110-100 ಕಿಲೋಮೀಟ್ರ್ ಅಷ್ಟೇ. ಆದರೆ ನನ್ನ ಪೆಟ್ರೋಲ್ ಸ್ಕೂಟಿ ಒಮ್ಮೆ ಫುಲ್ ಟ್ಯಾಂಕ್ ಮಾಡಿಸಿದರೆ ಆರಾಮಾಗಿ ಚಿಕ್ಕಮಗಳೂರಿಂದ ಮಡಿಕೇರಿಗೆ ಹೋಗಿ ವಾಪಸ್ ಬರ್ಬೋದು. ಹಾಂ, ಮಧ್ಯೆ ಸ್ವಲ್ಪ ಪೆಟ್ರೋಲ್ ಹಾಕಿಸಬೇಕಾಗ್ಬೋದು, ಆದರೆ ಅಲ್ಲಲ್ಲಿ ಪೆಟ್ರೋಲ್ ಪಂಪ್ ಇರುತ್ತೆ, ಹಾಗಾಗಿ ಆರಾಮಾಗಿ ಹಾಕಿಸಬಹುದು. EV ಸ್ಕೂಟರ್ನ ಚಾರ್ಜ್ ಖಾಲಿಯಾದರೆ ಎಲ್ಲಿ ಚಾರ್ಜ್ ಹಾಕೋದು? ಚಾರ್ಜ್ ಹಾಕೋ ಪಾಯಿಂಟ್ ಸಿಕ್ಕರೂ 4-5 ಗಂಟೆ ಬೇಕು ನಾರ್ಮಲಾಗಿ ಚಾರ್ಜ್ ಆಗೋಕ್ಕೆ. ಅಷ್ಟು ಹೊತ್ತು ಯಾರಪ್ಪ ಕಾಯೋದು? ಹಾಗಾಗಿನೇ EV scooter ಬಗ್ಗೆ ಯೋಚನೆ ಸಹ ಮಾಡಿಲ್ಲ. ಇನ್ನು ಮೇಯ್ನ್ ಪಾಯಿಂಟ್ಗೆ ಬರೋಣ. ಎಲೆಕ್ಟ್ರಿಕ್ ಸ್ಕೂಟಿ, ಆಟೋ, ಗೂಡ್ಸ್ ಮೇಲೆ ಎಷ್ಟೆಷ್ಟು ಸಬ್ಸಿಡಿ ಸಿಗುತ್ತೆ ಹಾಗಾದರೆ? ಎಲೆಕ್ಟ್ರಿಕ್ ಗಾಡಿಗಳ ಸಬ್ಸಿಡಿ ಅನ್ನೋದು ಅವುಗಳಿಗೆ ಅಳವಡಿಸಿರುವ ಬ್ಯಾಟ್ರಿ ಕೆಪಾಸಿಟಿಯ ಮೇಲೆ ನಿರ್ಧಾರವಾಗುತ್ತೆ. ಹೀಗೆ ನೀವು ನಿಮ್ಮ ಎಲೆಕ್ಟ್ರಿಕ್ ಸ್ಕೂಟರ್, ಆಟೋ, ಗೂಡ್ಸ್ಗಳಿಗೆ ಅದರ ಬ್ಯಾಟ್ರಿ ಕೆಪಾಸಿಟಿಯ ಮೇಲೆ 50,000ದ ತನಕ ಸಬ್ಸಿಡಿಯನ್ನು ಪಡಿಬೋದು. ಆದರೆ ನೀವು ತೆಗೆದುಕೊಳ್ಳುವ electric scooter, electric goods, electric ಆಟೋನ battery lithium ಅಯಾನ್ದೇ ಆಗಿರಬೇಕು. ಬೇರೆ ಕಂಪನಿಗಳ ಬ್ಯಾಟ್ರಿಗಳನ್ನು ಹೊಂದಿರುವ ಎಲೆಕ್ಟ್ರಿಕ್ ಸ್ಕೂಟರ್ಗಳಿಗೆ ಈ ಸಬ್ಸಿಡಿ ಲಾಗು ಆಗೋದಿಲ್ಲ. ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.